ನನ್ನ ಹೆಸರು ಆದರ್ಶ್ ಅಂತ ನಾವು ಸೌತ್ ಡಿವಿಜನ್ ಬೆಂಗಳೂರಿಂದ ಬೆಂಗಳೂರು ಡಿವಿಜನ್ ಇಂದ ನಾವು ಪೋಸ್ಟ್ ಎಲ್ಲರೂ ಪೋಸ್ಟಲ್ ಎಂಪ್ಲಾಯೀಸು ಜಿ ಡಿ ಎಸ್ ಆಗಿ ವರ್ಕ್ ಮಾಡ್ತಾ ಇದೀವಿ ಇವಾಗ ನಮಗೆ ಯಾವುದೇ ತರಹದ ಗೌರ್ಮೆಂಟ್ ಅಂತ ಎಲ್ಲ ನಮಗೆ ತಗೊಂಡಿದ್ದಾರೆ ಡಿಪಾರ್ಟ್ಮೆಂಟ್ ಗೆ ಬಟ್ ಯಾವುದೇ ತರ ಫೆಸಿಲಿಟಿ ಕೊಡ್ತಾ ಇಲ್ಲ ಅವರು ನಮಗೆ ಎಂಟ್ ಅವರ್ ಡ್ಯೂಟಿ ಮಾಡಿಸ್ಕೊಂಡು ಎಲ್ಲರಿಗೂ ಐದು ಅವರ್ ಡ್ಯೂಟಿ ಕೊಡ್ತಾ ಇದ್ದಾರೆ ನಮ್ಮ ಬೇಡಿಕೆ ಏನಂದ್ರೆ ನಮಗೂ ಅವರ್ ನಮ್ ಪರ್ಮೆಂಟ್ ಆಗಿ ಮಾಡ್ಕೊಂಡು ನಮಗೂ ಎಲ್ಲಾ ತರ ಫೆಸಿಲಿಟಿ ಕೊಡಿ ಅಂತ ನಾವು ಕೇಳ್ತಾ ಇದೀವಿ ನಮಗೆ ಯಾವುದೇ ಥರದ್ದು ಆರೋಗ್ಯದ ಆರೋಗ್ಯದ ಬಗ್ಗೆ ಆಗಲಿ ಕೇರ್ ತೊಗೊಳ್ಳುವಂತ ಅಂದ್ರೆ ಮೆಡಿಕಲ್ ಫೆಸಿಲಿಟಿ ಕೊಡ್ತಾ ಇಲ್ಲ ನಮಗೆ ಮತ್ತೆ ಎಲ್ಲರಿಗೂ ಹನ್ನೆರಡು ಇಪ್ಪತ್ನಾಲ್ಕು ಕಮ್ಲೇಷ್ ಚಂದ್ರ ವತಿಯಿಂದ ಹನ್ನೆರಡು ಇಪ್ಪತ್ನಾಲ್ಕು ಮೂವತ್ತಾರು ಇನ್ಕ್ರಿಮೆಂಟ್ ನಮಗೆ ಕೊಡ್ತಾ ಕೊಡ್ತಾಯಿಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ ಬಟ್ ಕೊರೋನಾ ಅಲ್ಲೂ ನಮಗೆ ತೀರ್ಕೊಂಡವ್ರು ನಮ್ಮ ಡಿಪಾರ್ಟ್ಮೆಂಟ್ ಅವರಿಗೆ ಹತ್ತು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ ಬಟ್ ಹೇಳಿದ್ದು ಹೇಳಿ ಹೇಳಿಕೆ ಇದೆ ಹೊರತು ಯಾವುದೇ ಥರದ ಆರ್ಡರ್ಸ್ ಇಶ್ಯೂ ಆಗಿಲ್ಲ ಇವಾಗಲೂ ನಮಗೆ ಎಲ್ಲ ಥರ ಫೆಸಿಲಿಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಬಟ್ ಯಾವುದೇ ಥರ ಫೆಸಿಲಿಟಿ ಕೊಡ್ತಾ ಇಲ್ಲ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮನ್ನು ಹಿಂದೆ ತಳ್ತಾ ಇದಾರೆ ಮತ್ತು ನಮ್ಮ ಇಡೀ ಡಿಪಾರ್ಟ್ಮೆಂಟ್ ಅವರೆಲ್ಲ ನಮಗೆ ಪ್ರೆಷರ್ ಮಾಡ್ತಾ ಇದಾರೆ ನೀವೆಲ್ಲ ಸ್ಟ್ರೈಕ್ ಮಾಡೋಕ್ಕೆ ಮಾಡಬೇಡಿ ಅಂತ ಅಂದ್ಬಿಟ್ಟು ಏನಕ್ಕೋಸ್ಕರ ಅಂತಂದರೆ ಅವ್ರದ್ದು ಟಾರ್ಗೆಟ್ ಟಾರ್ಗೆಟ್ನ ಮುಟ್ಟೋದಕ್ಕೋಸ್ಕರ ಇವಾಗ ಬಿಗಳು ಕ್ಲೋಸ್ ಆಗ್ತಾಯಿದೆ ಇವತ್ತಿನ ಕಾಲದಲ್ಲಿ ಇವತ್ತು ಬಿಗಳು ಕ್ಲೋಸ್ ಆಗೋದಕ್ಕೋಸ್ಕರ ಅವರಲ್ಲಿ ಕೆಲಸ ನಡೀತಾ ಇಲ್ಲ ಅಂತ ಅಂದ್ಬಿಟ್ಟು ನಮ್ಮ ಮೇಲ್ವರ್ಸಿ ಎಲ್ಲ ಮೇಲ್ವರ್ಸಾಗ್ಲೇ ನಮ್ಮದು ಎಸ್ ಪಿಗಳಾಗಲಿ ಎಲ್ಲ ಪ್ರೆಸರ್ ಮಾಡ್ತಿದ್ದಾರೆ ಸೊ ನಮಗೆ ಎಲ್ಲ ಬೇಡಿಕೆಗಳು ನಮ್ದು ಈಕ್ವಲ್ ಟು ನಮಗೆ ಎಲ್ಲ ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲ ಕೆಲಸ ಮಾಡ್ತಿದಂತ ಅವರ್ ಡ್ಯೂಟಿ ನಮಗೆ ಎಲ್ಲ ತರಹದ ಫೆಸಿಲಿಟಿ ಕೊಡಿ ಅಂತ ನಾವು ಕೇಳ್ತಾ ಇದೀವಿ ಥ್ಯಾಂಕ್ ಯು